ನೀವ್ ಹೇಳ್ತಾ ಇದ್ರ ನಾವು ನೋಡಿಲ್ಲ ನೀವ್ ಹೇಳ್ತಾ ಇದ್ರ ನಾವು ನೋಡಿಲ್ಲ ನಾನು ಒಳಗಡೆ ಇದ್ದೆ ನೋಡಿಲ್ಲ ಒಂದು ಪ್ರಾಸ್ಟಿಕ್ಯೂಷನ್ ಗೆ ಅನುಮತಿ ಏನಾದ್ರು ಕೊಟ್ಟಿದ್ರೆ ಅದ ಮೇಲೆ ಕೋರ್ಟ್ ಇಡ್ತೇವೆ ಅಲ್ಲಿ ಹೋಗ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ರಾಜೀನಾಮೆ ಕೊಡ್ಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟ್ ಅಲ್ಲಿ ಆಗಿದೆಯಾ ಇಲ್ಲ ಇಲ್ಲ ಅಷ್ಟೇ ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ ಆರೋಪ ಆರೋಪ ಸಿದ್ದರಾಮಯ್ಯ ಆರೋಪ ಇದಾಗಿದೆ ಅಂತಲ್ಲ ಅದಕ್ಕಿಂತ ಕೋರ್ಟ್ ಮೇಲೆ ಇದಾರಲ್ಲ ಇನ್ನೊಂದು ಇದೆಯಲ್ಲ ಇನ್ನೊಂದು ಕೋರ್ಟ್ ಹೋಗ್ತಾರೆ ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಆತರ ಏನಿಲ್ಲ ಅವ್ರು ಯಾರಾದ್ರೂ ಹೇಳ್ಕೋಬಹುದು ಅವ್ರು ಅದೇ ಅವ್ರು ಆಪೋಸಿಷನ್ ಅವರು ಆಪೋಸಿಷನ್ ಅವರು ಆಪೋಸಿಷನ್ ಕೆಲಸ ಅಂತ ಅವ್ರು ಡ್ಯೂಟಿ ಅವ್ರು ಹೇಳೋದು ಅವ್ರು ಹೇಳ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಇವಾಗ ಸಿಂಗಲ್ ಬೆಂ ಆಗಿದೆ ಡಬಲ್ ಬೆಂಚ್ ಹತ್ರ ಹೋಗ್ತಾರೆ ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ ಸುಪ್ರೀಂ ಇದೆ ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ ನ್ಯಾಯ ಸಿಗುವಂತ ಹೊಸ ಅದು ಗೊತ್ತಿಲ್ಲ ಸರ್ ನಾನು ಅಲ್ಲಿ ಹೋದ್ರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್ ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ ಕೋರ್ಟ್ ವಿಚಾರ ಅಲ್ವಾ ಇದು ಕೋರ್ಟ್ ವಿಚಾರವನ್ನ ನಾವು ಏನ್ ಮಾತಾಡಿದ್ರು ತಪ್ಪಾಗುತ್ತೆ ಮಾತಾಡಬಾರ್ದು ಅದನ್ನ ತಿಳ್ಕೊಳ್ತೇನೆ ನಾವು ಮಾತಾಡೋದು ತಪ್ಪಾಗುತ್ತೆ ಹಂಗು ನೀವೇನಿದ ಪ್ರಕಾರ ಆಡ್ರಾಗಿದ್ರೆ ಕಾನೂನು ಹೋರಾಟ ಮಾಡ್ತಾರೆ ಇನ್ನು ಅದಕ್ಕೆ ಮೇಲಿನ ಕೋರ್ಟಿಗಳಿಗೆ ಹೋಗ್ತಾರೆ ಅಷ್ಟೇ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಜಿ ಮುಜುಗರ ಆಗುವಂತ ಕೆಲಸ ನಾವು ಯಾರು ಸರ್ಕಾರದಲ್ಲಿ ನಾವು ಮಾಡಿಲ್ಲ ಮಾಡೋದು ಇಲ್ಲ ಅಂತ ಕೆಲಸ ಯಾವ್ದು ಆಗಿಲ್ಲ ಹಾಗೂ ಎಲ್ರಿಗೂ ಗೊತ್ತಿರೋಂತ ವಿಚಾರಣೆ ಏನಾಗಿದೆ ಹೆಂಗಾಗಿದೆ ಡಾಕ್ಯುಮೆಂಟೇಶನ್ ಗೊತ್ತು ಯಾವ ಹಂತದಲ್ಲಿ ಆಗಿದ್ದು ಏನಾಗಿರುವುದು ಗೊತ್ತಿರೋ ವಿಚಾರಣೆ ಗೊತ್ತಿಂದಿರೋದೇನು ಇಲ್ಲ ಆದರೂ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಗ್ಬೇಕಾದ್ರೆ ಕೋರ್ಟ್ ಆದೇಶ ಕೊಟ್ಟು ಮೇಲಿನ ಕಾನೂನು ಹೋರಾಟ ಮಾಡಿದ ರಾಜಕಾರಣ ಮಾಡಿದರೆ ಅವರು ಈ ಒಂದು ವಿಚಾರದಲ್ಲಿ ಅವ್ನೇನ ನಮ್ಮ ಸಿದ್ಧರಾಮಣ್ಣನ ಅವ್ರದ್ದು ಎಲ್ಲಾದ್ರೂ ಒಂದು ಸಿಗ್ನೇಚರ್ ಇದೆಯಾ ಸಿದ್ದರಾಮಣ್ಣನ ಅವ್ರ ಸೈಟಿಗ್ಲೇ ಆದ್ರೂ ಬಂದಿದೆಯಾ ಸಿದ್ದರಾಮಣ್ಣನ ಅವ್ರಿಗೆ ಏನಾದ್ರೂ ಅವ್ರು ಹೇಳಿ ಮಾಡ್ಸಿದಾರ ಇಲ್ಲ ಅವ್ರು ಅವ್ರದ್ ಅಧಿಕಾರಿ ಅವಧಿಯಲ್ಲಿ ಏನಾದ್ರೂ ಆಗಿದೆಯಾ ನೀವೇ ಹೇಳಿದರೆ ಅವ್ರ ಅಧಿಕಾರ ಅವಧಿಯಲ್ಲಿ ಆಗಿರೋದಿಲ್ಲ ಅವ್ರು ಸಿಗ್ನೇಚರ್ ಮಾಡಿದಿಲ್ಲ ಅವ್ರು ಅಪ್ರೂವಲ್ ಮಾಡಿರೋದಲ್ಲ ಅವ್ರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ರಿಸೆಕ್ಟ್ ಮಾಡಿರುವಂಥದ್ದು ನನ್ನ ನನ್ನ ಅಧಿಕಾರದಲ್ಲಿ ನಾನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿರುವಂಥ ಕೆಲ್ಸವನ್ನ ಇವರೇ ಬೇಕು ಅಂತ ಮಾಡಿ ತಿರ್ಗಾ ಅದ್ರ ಮೇಲೆ ಈ ಥರ ಮಾಡೋದು ಇದು ಸಿದ್ದರಾಮಣ್ಣ ಅವರು ಯಾವತ್ತಿದ್ರು ಅವರು ಒಂದು ಕಪ್ಪು ಚುಕ್ಕೆ ಇಳಿದೆ ತೆರೆದ ಪುಸ್ತಕ ಥರ ಇರುವಂಥವರು ಅವರು ನಾವು ಅವ್ರ ಜೊತೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ ಹದ್ಮೂರಿಂದ ಹದಿನೆಂಟುವರೆಗೂ ನಾವೆಲ್ಲ ಜೊತೆಲಿ ಇದ್ದೀವಿ ಅವ್ರ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮನುಷ್ಯ ಮನುಷ್ಯ ಅಂತ ಹೇಳಿದ್ರೆ ನಾವು ಹೇಳ್ಕೊಳಕ್ ಆಗೋದಿಲ್ಲ ಅಂತ ಅಭಿವೃದ್ಧಿಗೆ ಇರುವಂತ ಮನುಷ್ಯ ಆ ಮನುಷ್ಯನಿಗೆ ಅವ್ರ ಮಿಸಸ್ ಗೆನೋ ಸೈಟ್ ಕೊಟ್ಟಿದ್ದಕ್ಕೆ ಇವ್ರ ಬೆಲೆ ಪ್ಲಾಸ್ಟಿಕ್ ಅದೇ ನಮ್ಗೆ ಅರ್ಥನೇ ಆಗಿಲ್ಲ ಹೆಂಗೆ ಅಂತ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ ಇನ್ನ ಇವಾಗ ಹೋಗ್ತೀವಿ ನಾವು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಮುಳುಗಾಗಲಿ ಕೊಟ್ಟಿದ್ರು ಇವಾಗ ನೋಡಿ ಸರ್ ಇವಾಗ ನಿಮ್ ಜೋಬಲ್ಲಿ ನಾನು ಪೆನ್ ಎತ್ಕೊಂಡಿದ್ದೀನಿ ಅದೆಲ್ಲಾರಿಗೂ ಗೊತ್ತಿದೆ ನೀವ್ ನೋಡಿದೀರ ನಾನ್ ಕಳ್ ಯಡಿಯೂರಪ್ಪನೋದ್ಮೇಲೆ ಆ ತರ ಆರೋಪ ಬಂದಿತ್ತು ಅವಾಗ ಅದರಿಂದ ತನಿಖೆ ಆಗಿತ್ತು ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು ಇವಾಗ ಇದೇನು ತನಿಖೆ ಆಗಿದೆಯಾ ಪ್ರೂವ್ ಆಗಿದೆಯಾ ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ ಇವ್ರ ಪರವಾಗಿ ಬೆಂಬಲ ಅನ್ನೋದೇನೂ ಇಲ್ಲ ಯಾರ ಪರಾನು ಇದೇನಿಲ್ಲ ಯಾರ ಪರಾನು ಬೆಂಬಲ ಅಲ್ಲ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡಲಿ ಅಂತ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಬೆಂಬಲ ಅದೇ ಅಭಿಮಾನ ಏನೂ ಇದೆಯಾ ಸಿದ್ದರಾಮಯ್ಯ ಖಂಡಿತವಾಗ್ಲೂ ನಾವು ಯಾವತ್ತು ಅಭಿಮಾನ ಇದ್ದೇ ಇರ್ತೀವಿ ಅಭಿಮಾನ ಇಲ್ಲದೇ ಇರೋದಿಲ್ಲ ಸಿದ್ದರಾಮಯ್ಯ ಮೇಲೆ ಯಾವತ್ತು ನಮ್ಮ ಅಭಿಮಾನ ಇದ್ದೇ ಇರುತ್ತೆ ಸಿದ್ದರಾಮಣ್ಣವ್ರೋಸ್ಕರ ನಾವು ಅವ್ರು ಹೇಳಿದ ಕೆಲಸವನ್ನು ಮಾಡೋದಕ್ಕೂ ನಾವು ಸಿದ್ಧವಾಗಿ ರಾಜೀನಾಮೆ ಅದು ಹೈಕಮಾಂಡ್ ತೀರ್ಮಾನ ಮಾಡುದು ಕೊಡಬೇಕಾ ಕೊಡ್ಬೇಕಾ ಅನ್ನೋದು ನಮ್ಮ ಹೈಕಮಾಂಡ್ நம்ம சுர்ஜேவாலா அவ்வாறு ஹர்கே சாஹேர் வேணுகோபால் அவர் ராகுல் காந்தி அவர் அவரு தீர்மானம் பார்த்தார் இவ்வளவு நாவோ தீர்மானி நாவது ண்டிவ் இன்ன இது முன்னடை நம்ம இன்னடை ஏனக்க முன்னடை ಮುನ್ನಡೆ ಆಗಿದೆ ನಮಗೆ ಇನ್ನೊಂದು ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ನಮಗೆ ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ಖಂಡಿತವಾಗಲೂ ನಮಗೂ ಒಂದು ಬುದ್ಧಿ ಬಂದಿದೆ ಇದರಿಂದ ಯಾವ ರೀತಿ ನಡ್ಕೋಬೇಕು ಯಾವ ರೀತಿ ನಾವೇನೂ ಮಾಡದೆ ಇದ್ರೂ ಮೇಲೆ ತಪ್ಪುಗಳಾಗ್ತವೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ಮೇಲೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದು ನಮಗೂ ಒಂದು ದಾರಿ ಆಗಿದೆ ಬಗ್ಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಯಡಿಯೂರಪ್ಪನವ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ನಾನು ಯಾರ ಬಗ್ಗೆ ಮಾತಾಡೋದಲ್ಲ ಇಲ್ಲ ಅದೇ ಅದೇ ನೀವೇ ಅರ್ಥ ಮಾಡ್ಕೊಳ್ಳಿ ನಾವೇನು ಹೇಳೋದು ಬೇಡ ನೀವೇ ಅರ್ಥ ಮಾಡ್ಕೊಳ್ಳಿ ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ನಿಜ ಯಾವ ಸುಳ್ಳು ಅನ್ನೋದು ನೀವೇ ಮಾತಾಡ್ಕೊಳ್ಳಿ ನಾವು ಇನ್ನೊರ್ ಬಗ್ಗೆ ಮಾತಾಡೋದಿಲ್ಲ ನಾವು ಸಿದ್ದರಾಮಣ್ಣವ್ರ ಮೇಲೆ ರಾಶೋಷನ್ ಪರ್ಮಿಷನ್ ಕೊಟ್ಟಿದ್ದು ಸರಿಯಲ್ಲ ಆದ್ರೆ ಇವತ್ತು ಕೋರ್ಟ್ ಅಲ್ಲಿ ಆದೇಶ ಆಗಿದೆ ಕೋರ್ಟ್ ಆದೇಶಕ್ಕೆ ಕೋರ್ಟ್ ಆದೇಶನೂ ನಾವು ಸ್ವಾಗತ ಮಾಡ್ಬೇಕಂತ ಅದು ಸ್ವಾಗತಾನು ಮಾಡಿದ್ದೀವಿ ಪ್ಲಸ್ ಕಾನೂನು ಹೋರಾಟವನ್ನು ಮಾಡಿ ಬಿಜೆಪಿ ಅವ್ರ ಮಾಮೂಲ ಡೈಲಿ ಹೋರಾಟ ಮಾಡ್ಬೇಕು ಬಿಜೆಪಿಯವರು ಡೈಲಿ ಹೋರಾಟ ಮಾಡ್ತಾ ಇದ್ರೆ ನಮಗೂ ಏನಾದರೂ ಬುದ್ಧಿ ಅದು ಇನ್ನೂ ಗೊತ್ತಿಲ್ಲದರೋದೆಲ್ಲ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅವ್ರು ಹೋರಾಟ ಮಾಡಿ